ವೇದಿಕೆ ತುಂಬಾ ದೊಡ್ಡದಾಗಿದೆ, ಹೆಸರು ಬಿಟ್ಟರೆ ಕಷ್ಟ ಆಗ್ತದೆ. ಲೋಕಲ್ ಬೈ ಎಲೆಕ್ಷನ್ ಬೇರೆ ಬರ್ತಾ ಇದೆ. ವೇದಿಕೆಯಲ್ಲಿ ಇಬ್ಬರನ್ನ ನೆನೆಸ್ಕೊಂತೀನಿ. ನನಗೆ ಪ್ರತಿ ಸಾರಿ ಸಿ ಎಂ ಆಫೀಸ್ಗೆ ಹೋದಾಗ ಅಣ್ಣ ಸಿಗ್ತಾ ಇರ್ತಾರೆ. ಇಲ್ಲೊಂದ್ ಕಡೆ ಅವ್ರು ನೋಡಿದಾಗೆಲ್ಲ ಒಂಥರ ಖುಷಿ ಆಗುತ್ತೆ, ಯಾಕಂದ್ರೆ ಇವ್ರು ನಮ್ಮೂರ್ನವರು ಅನ್ನೋ ಖುಷಿ ಆಗ್ತದೆ. ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಅವ್ರ ಬಗ್ಗೆ. ಈಗಾಗಲೇ ಇನ್ನೊಬ್ಬರ ಬಗ್ಗೆ ನಾನು ಮಾತಾಡ್ತೇನೆ. ಅಮರ್ನಾಥ್ ಗೌಡ್ರು ಇಲ್ಲೆಲ್ಲೋ ಮುಳುಬಾಗಲಲ್ಲಿ ಹುಟ್ಟಿ ಅಮೇರಿಕದಲ್ಲಿ ಒಂದು ಸಂಘ ಕಟ್ಟಿ ಆ ಸಂಘನ ಪ್ರಪಂಚಕ್ಕೆ ತೋರಿಸ್ತಾರೆ ಅಂತಂದ್ರೆ ಬಹುಶಃ ಅದು ಇವರಿಗೆ ಸಲ್ಲುತ್ತೆ. ನನಗೂ ಕೂಡ ಅಮೇರಿಕ ತೋರಿಸಿದವ್ರು ನನಗೆ. ಯಾರಿಗೂ ಗೊತ್ತಿಲ್ಲ, ನನಗೆ ತುಂಬಾ ಒಡನಾಟಿಗಳು, ತುಂಬಾ ನನಗೆ ಬೇಕಾದವರು ಅಮರ್ನಾಥ್ ಅಣ್ಣವರು. ಅವರು ಅಮೆರಿಕದಲ್ಲಿ ಹೇಳ್ಕೊಂತಾರೆ ನಮ್ಮೂರು ಎಮ್ ಎಲ್ ಎ, ನಮ್ಮೂರು ಎಮ್ ಎಲ್ ಎ ಅಂತ ಹೇಳ್ಕೊಂತಾರೆ. ಅಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಅಮರ್ನಾಥ್ ಗೌಡ್ರು ವೇದಿಕೆಯಲ್ಲಿ ಎಲ್ಲರೂ ಇದ್ದಾರೆ, ಗಣ್ಯಾತಿ ಗಣ್ಯೆಲ್ಲ ಇದ್ದಾರೆ, ಎಲ್ರಿಗೂ ನಮಸ್ಕರಿಸ್ತೀನಿ. ನಾನು ಆಕ್ಚುಲಿ ಫಸ್ಟ್ ಮುಳಬಾಗಲ್ ಬಂದಾಗ ಈ ದೇವಸ್ಥಾನ ಮುಂದೆ ನಾನು ಮೀಟಿಂಗ್ ಮಾಡಿದ್ದೆ. ತುಂಬಾ ಪುರಾತನವಾದಂತ ದೇವಸ್ಥಾನ, ಆರು ವರ್ಷಗಳ ಹಿಂದೆನೆ ಫಸ್ಟ್ ಮೀಟಿಂಗ್ ನಾನು ಇಲ್ಲಿ ಮಾಡಿದ್ದೆ. ತುಂಬಾ ಏನೋ ಒಂದು ವೈಬ್ರೇಷನ್ ಕಾಣಿಸ್ತಾ ಇಲ್ಲಿ, ಇಲ್ಲೇನೋ ದೇವಿ ವೈಬ್ರೇಷನ್ ಇದೆ ಅಂತ ಅವತ್ತೇ ಹೇಳಿದ್ದೆ ನಾನು. ಇವತ್ತು ನೀವೆಲ್ಲ ಒಗ್ಗೂಡಿ ಈ ಒಂದು ದೇವಸ್ಥಾನ ತಾವೆಲ್ಲ ಒಗ್ಗೂಡಿ ಆ ತಾಯಿಗೇನೋ ಒಂದು ದೇವಸ್ಥಾನ ಮಾಡ್ಬೇಕಂತಿದ್ದೀರಿ, ಅದ್ರ ನಂದು ಒಂದು ಪಾಲಿರುತ್ತೆ. ನೀವೇನೇ ಎಲ್ಲ ಸೇರಿ ಒಂದು ಜವಾಬ್ದಾರಿ ಕೊಟ್ರೆ ಆ ಜವಾಬ್ದಾರಿ ವಹಿಸ್ಕೊಳಕ್ ನಾನು ರೆಡಿ ಇದ್ದೀನಿ. ನೀವೇನೋ ಜವಾಬ್ದಾರಿ ಕೊಡಿ, ಆ ಜವಾಬ್ದಾರಿ ವಹಿಸ್ಕೊಳಕ್ ನಾನು ರೆಡಿ ಇದ್ದೀನಿ. ಇಂಥ ಕೆಲಸ ನಿಂದು ಅಂತ ಹೇಳಿದ್ರೆ ಆ ಕೆಲಸ ನಾನು ಮಾಡ್ಕೊಡ್ತೀನಿ. ನಾನು ಯಾವತ್ತೂ ಪ್ರತಿ ಸ್ಪೀಚಲ್ಲಿ ಕೂಡ ಒಂದು ಮಾತು ಹೇಳ್ತಾ ಇರ್ತೇನೆ, ಊರಿನ ದೇವಸ್ಥಾನ ವಿಚಾರದಲ್ಲಿ, ಹಾಲು ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ನಾವೆಲ್ಲ ರಾಜಕಾರಣ ಮಾಡೋದು ಬೇಡ. ಯಾಕೆಂದ್ರೆ ಒಬ್ಬ ಪ್ರಧಾನಮಂತ್ರಿ ಆದ್ರೂ ಮುಖ್ಯಮಂತ್ರಿ ಆದ್ರೂ ಕೊನೆ ದಿನ ಬರ್ಬೇಕಾದ್ರೂ ನಮ್ಮೂರಿಗೆ ನಾವು ಬರ್ಬೇಕು, ಪಕ್ಕದೂರ್ಗೆ ಹೋಗೋದಿಲ್ಲ. ಸೊ ಅದರಿಂದ ನಾನು ಸುಮಾರು ಜನ ದೊಡ್ಡ ದೊಡ್ಡ ಮಹನೀಯರಿಗೆ ಹೇಳ್ತಾ ಇರ್ತೀನಿ, ಈ ಮೂರು ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ, ದೇವ್ರ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ, ಹಾಲು ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಇನ್ನು ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳೋಣ. ಸೊ ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಯಾರು ನಾವು ರಾಜಕಾರಣ ಮಾಡೋದು ಬೇಡ. ನೋಡಿ, ಎಂತ ಅಂತ ಮಹಾ ಮಹನೀಯರು ಅಮೆರಿಕಾಗೆ ಹೋದ್ರು, ಲಂಡನ್ಗೆ ಹೋದ್ರು, ಲಾಸ್ಟ್ ಬರ್ಬೇಕಾಗಿದ್ದು ನಮ್ಮೂರಿಗೆ ಬರ್ಬೇಕು. ಸೊ ಅದರಿಂದ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನೀವೆಲ್ಲ ಸೇರಿ ಮೋತುಪಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಏನ್ ಜವಾಬ್ದಾರಿ ವಹಿಸ್ಕೊಡ್ತೀರಿ ಒಬ್ಬ ಶಾಸಕನಾಗಿ ಅದನ್ನ ಕಾರ್ಯನಿರ್ವಹಿಸ್ತೀನಿ. ಸರ್ಕಾರದಿಂದಲೂ ಕೂಡ ಒಂದು ಪಟ್ಟಿ ಮಾಡಿದೆ, ಅದರಲ್ಲೂ ಕೂಡ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ನನ್ನ ವೈಯಕ್ತಿಕ ಕೂಡ ನಿಮ್ಗೆ ವ್ಯವಸ್ಥೆ ಮಾಡಿ ಆ ತಾಯಿ ಎಲ್ರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಟೈಮ್ ಅಭಾವ ಕಡಿಮೆ ಇರೋದ್ರಿಂದ ಟೈಮ್ ಅಭಾವ ಕಡಿಮೆ ಇರೋದ್ರಿಂದ ಒಂದು ಪೂರ್ವಭಾವಿ ಸಭೆ ಕರೆದಿವಿ. ಒಂದು ಉರುಸು ಕಮಿಟಿ ಮತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಆ ಸಭೆಗೆ ಹೋಗ್ಬೇಕಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕರಿಸುತ್ತಾ ನಾನು ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.